ಕನ್ನಡದ ಖ್ಯಾತ ಸಿನಿಮಾ ನಟ ಆದಂಥ ರಾಜಹುಲಿ ಸಿನಿಮಾ ನಾಯಕ ನಟ ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಏನಾಯಿತು ಈ ನಟನಿಗೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ರಾಜಹುಲಿ ಸಿನಿಮಾದಲ್ಲಿ ಹೆಸರು ಮಾಡಿದಂತಹ ಪ್ರಕಾಶ್ ಹೆಗ್ಗೋಡು ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಐವತ್ತೆರಡನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬಂದಿದೆ. ಬೆಂಗಳೂರು ಮಂಗಳೂರಿನಲ್ಲಿರುವಂಥ ಯೆನೆಪೋಯ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಇವರು ಪಡೆಯುತ್ತಿದ್ದರು. ಸದ್ಯ ಇಂಥ ಅತ್ಯದ್ಭುತವಾದ ಕಲಾವಿದ ಮತ್ತು ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಟನನ್ನು ಕಳೆದುಕೊಂಡು ಇಂದು ಕನ್ನಡ ಚಿತ್ರರಂಗವೇ ಕಣ್ಣೀರು ಹಾಕುತ್ತಿದೆ. ಇನ್ನು ಇವರು ಕನ್ನಡದಲ್ಲಿ ಸಂತ ಮತ್ತು ಸಾರಥಿ, ಕಲ್ಪನಾ ಟು, ರಾಜಾಹುಲಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಸುಮಾರು ಮೂವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಪ್ರಕಾಶ್ ಹೆಗ್ಗೋಡು ಅವರು ವಿಲನ್ ಆಗಿ ಶೇಡ್ನಲ್ಲಿ ಸಿಕ್ಕಾಪಟ್ಟೆ ರಗಡಾಗಿ ಕಾಣ್ತಿದ್ರು. ಇಂಥ ನಟನನ್ನು ಕಳೆದುಕೊಂಡ ಕನ್ನಡ ಚಿತ್ರರಂಗ ಕಣ್ಣೀರು ಹಾಕಿದೆ. ಅಷ್ಟೇ ಅಲ್ಲ, ಯಶ್ ಅವರು ಕೂಡ ಕಂಬನಿ ಮಿಡಿದಿದ್ದಾರೆ. ಸದ್ಯ ಇದರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ತುಂಬಾ ನೋವು ಪಟ್ಟಿದ್ದಾರೆ ಕೂಡ. ಹೌದು, ಇಂಥ ಅತ್ಯದ್ಭುತ ನಟ ಮತ್ತು ಕಲಾವಿದನ್ನು ಕಳೆದುಕೊಂಡು ಕನ್ನಡ ಚಿತ್ರರಂಗ ಇಂದು ಕಣ್ಣೀರು ಹಾಕುತ್ತಿದೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಏನು ಹೇಳ್ತೀರಿ ಇದರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ.